ಹೌದು. ಮನ ತೇತೆ ಧಾವ घेई ರಾಹಿ ವಿಠೋಬಾच्या ಪಾಯಿ. ಹೌದಲ್ಲ? घेई घेई माझे वाचे गोड नाम विठोबाचे. तुम्ही ऐका रे कान माझ्या विठोबाचे गुण. ಮನ ತೇತೆ ಧಾವ घेई, ಮನಸ್ಸಿಗೆ ಕೂಡ ಹೇಳ್ತಾ ಇದ್ರೆ, ಕಣ್ಣಿಗೆ ಹೇಳ್ತಾ ಇದ್ರೆ. ಸ್ವಲ್ಪದಲ್ಲಿ ಈ ಅಭಂಗದಲ್ಲಿ ತುಕೋಬರಾಯರು ಯಾವ ಪರಮಾತ್ಮ ಈ ದೇಹಕ್ಕೆ ಇಂದ್ರಿಯಗಳನ್ನು ಕೊಟ್ಟಿದ್ದಾನೋ ಆ ಎಲ್ಲ ಇಂದ್ರಿಯಗಳಿಗೆ ತುಕೋಬರಾಯರು ನಿಯಮವನ್ನು ಹಾಕಿಕೊಡ್ತಾ ಇದ್ದಾರೆ. ಅಭಂಗದ ಸಹಸಾ ಭಾವಾರ್ಥವನ್ನು ಯಥಾಮತಿ ಯಥಾಶಕ್ತಿ ಯಥಾವಕಾಶ ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇನಷ್ಟೇ. ಅಭಂಗದ ಭಾವಾರ್ಥ ತಿಳಿತಂದ್ರೆ ಕೀರ್ತನ ಮುಗೀತು ವಾಸ್ತವಿಕವಾಗಿ. ಯಾಕಂದ್ರೆ ಕೀರ್ತನ 1 ತಾಸಿರಲಿ, 2 ತಾಸಿರಲಿ, 5 ಅಲ್ಲ 10 ತಾಸು ಮಾಡಿದ್ರು ಅಭಂಗ ಮುದ್ದ ಪೀಠಿಕೆ ತಿಳಿಬೇಕಷ್ಟೇ, ಹೌದಲ್ಲ? ತುಕೋಬರಾಯರು ಸರ್ವೇಂದ್ರಿಯ, ಯಾಕಂದ್ರೆ ನಿಯಮವನ್ನು ಹಾಕಿಕೊಡ್ತಾ ಇದ್ದಾರೆ. ನಾವು ಸವಿಸ್ತರವಾಗಿ ಸಂತ ಮಹಾತ್ಮರ ಚರಿತ್ರವನ್ನ ಯಾಕೆ ಕೇಳಬೇಕಂದ್ರೆ ಅವರ ಜೀವನ ಶೈಲಿಯಲ್ಲಿ ಅವರು ನಿತ್ಯವಾಗಿ ಸದಾವಕಾಲ ಸತತದಿಂದ ಯಾವ ನಿಯಮದ ಅನುಕರಣೆಯನ್ನು ಸಂತ ಮಹಾತ್ಮರು ಮಾಡಿದರು, ನಾವು ಯಾವ ನಿಯಮವನ್ನು ಮಾಡ್ತೀವಿ. ಯಾಕಂದ್ರೆ ಈ ದೇಹದ ಮೌಲ್ಯಮಾಪನವನ್ನು ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಸುವಾಸಿತಕಾರರು ಹೇಳ್ತಾ ಇದ್ದಾರೆ, ಅಪ್ಪ ನೀನು, ನಾವು ಮೊನ್ನೆ ಒಂದು ಸರಳ ದೃಷ್ಟಾಂತ ಆಯಿತು, ಇನ್ನು ನಾವು ಸಿದ್ಧಾಂತಕ್ಕೆ ಬರಬೇಕು. ಒಬ್ಬ ಅಜ್ಜ ಬಂದು ನಮ್ಮ ಹತ್ರ ಅಳ್ಕೋತ ಕುಂತಿದ್ದ ಸಂಸ್ಥೆಯಲ್ಲಿ. ಯಾಕ್ರಿ ಅಜ್ಜವ್ರು ಅಳ್ಳಿಕತ್ತೀರಿ ಅಂತ ಕೇಳಿದೆ. ಹಲ್ಲು ತೆಗೆದು ಹಲ್ಲು ಹಾಕ್ಯಾರ್ರಿ ಮಹಾರಾಜ್ರೆ, ಏನು ಮಾಡೋದು, ಹಲ್ಲು ಬಿದ್ದಾವ, ಹಲ್ಲು ಹಾಕ್ಯಾರ. ನನಗೇನು ಅನಿಸ್ತು, ಬಹುಶಃ ಬಡತನ ಇರಬಹುದು, ದುಡ್ಡಿನ ಕೊರತೆ ಇರಬಹುದು, ಸ್ವಲ್ಪ ಏನಾದರೂ ಸ್ವಲ್ಪ ವ್ಯವಸ್ಥೆ ನಾವು ಮಾಡೋಣ, ಯಾಕೆ ನಿಮಗೇನು ದುಡ್ಡು ಕಮ್ಮಿ ಬಿದ್ದಾವ ಅಂತ ಕೇಳಿದೆ. ಅಜ್ಜ ಅಂದ, ಇಲ್ರಿ ಅಂದ. ಮತ್ತೆ ಯಾಕೆ ಅಳ್ತಾ ಇದ್ರಿ, ನೋವಿದೇನಾ, ಏನಾದ್ರು ತ್ರಾಸ ಆಗ್ತೈತೆ, ಏನಾದರೂ ತೊಂದರೆ ಏನಂತ ಕೇಳಿದ್ರೆ, ಏನೂ ನೋವಿಲ್ಲ, ಆರಾಮಿದೆ ಅಂದ. ಹಲ್ಲು ತೆಗೆದು ಹಾಕಿದ್ದಾರೆ, ಮತ್ತೆ ಅಳ್ತಾ ಇದ್ದಾರೆ ಯಾಕೆ? ಇಲ್ಲ, ನಮ್ದು ಹೋಗಿದ್ದು ಬರೀ 2-3 ಹಲ್ಲು ಅಷ್ಟೇ ಹೋಗಿದ್ದು, ಆ 3 ಹಲ್ಲಿನ ಸಂಬಂಧ 38,000 ರೂಪಾಯಿ ಬಿಲ್ ಮಾಡ್ಯಾರ ಅಂತ. ಆಯ್ತು ತಗೋರಿ, 38,000 ರೂಪಾಯಿ ಬಿಲ್ ಮಾಡಿದ್ರೆ ಆಯ್ತು ನಾವು ಕೊಡೋಣ ಅಂತಂದೇವು ನಾವು, ನಿಮಗೆ ತೊಂದರೆ ಇದ್ರೆ. ಹ್ಞೂ ಹ್ಞೂ ಅಂತ ಅಜ್ಜ, 38,000 ರೂಪಾಯಿ ಕೊರತೆ ಇಲ್ಲ, 3 ಹಲ್ಲಿಗೆ 38,000 ರೂಪಾಯಿ ಕೊಟ್ಟರು, ಮತ್ತು ಪರಮಾತ್ಮ 32 ಹಲ್ಲು ಹಂಗ ಪುಕ್ಷೇಟಿ ಕೊಟ್ಟು ಕಳಿಸ್ಯಾನಂತ, ಅದಕ್ಕೆ ಅಳಿಲಿಕ್ಕೆ ಬಂದೆ. 1 ರೂಪಾಯಿ ಪರಮಾತ್ಮ ಕೇಳಿಲ್ಲ. ಒಂದು ಲೆನ್ಸ್ ತೆಗೆದು ಹಾಕಬೇಕಾದ್ರೆ ಕಣ್ಣಿನಲ್ಲಿ ಪಡದೆಯನ್ನು ನಾವು 10,000 ಕೊಡ್ತೀವಿ, 50,000 ಕೊಡ್ತೀವಿ, ಲಕ್ಷಾನುಗಟ್ಟಲೆ ಖರ್ಚು ಮಾಡ್ತೀವಿ. ಲೆನ್ಸ್ ಅಲ್ಲ, ಆಮೇಲೆ ಅದು ಎಷ್ಟು ವರ್ಷ ಗ್ಯಾರಂಟಿ ಇಲ್ಲ. ಅದನ್ನು ಪರಮಾತ್ಮ ಕೊಟ್ಟಿದ್ದು ದಿಲೇ ಇಂದ್ರಿಯ ಹಾತಪಾಯ ಕಾನ ಡೋಳೆ ಮುಖ ಬೋಲಾಯ ವಚನ ಜೇನೆ ತೂ जोडसी नारायण नासे जीवन भवरोग जेने हा जीव दिला दान तयाचे करीन चिंतन जगज्जीवन नारायण गाईन गुण तयाचे जेने हा जीव दिला दान. तुकोबाराय ಹೇಳ್ತಾ ಇದ್ದಾರೆ, हा ದೇಹ ದಾನ ದಿಲ ಇರ್ಲಿ, ವಸ್ತುಸ್ಥಿತಿ ಅಷ್ಟೇ. ಅದಕ್ಕಾಗಿ ತುಕೋಬರಾಯರು ಹೇಳ್ತಾರೆ, ಯಾವ ಪರಮಾತ್ಮ ಯಾವುದೇ ಮೌಲ್ಯಮಾಪನನ್ನ ಮಾಡದೆ, ಯಾವುದೇ ಕಡೆ ಬೇಡಿಕೆಯನ್ನ ಬೇಡದೆ ಪರಮಾತ್ಮ ಈ ದೇಹವನ್ನು ದಾನವಾಗಿ ಕೊಟ್ಟಿದ್ದಾನಲ್ಲ, ಅದಕ್ಕೆ ಈ ಇಂದ್ರಿಯಗಳಿಗೆ ಪರಮಾತ್ಮ ಕೊಟ್ಟಿರ್ತಕ್ಕಂಥ ಈ ಉದಾರಕ್ಕೆ ನಾವು ಏನಾದರೂ ನಿತ್ಯ ನಿಯಮಾದಿ ಕರ್ಮವನ್ನು ನಾವು ಹಾಕಿಕೊಳ್ಬೇಕಂತಕ್ಕಂಥ ಸಂದೇಶವನ್ನು ತುಕೋಬರರು ಈ ಅಭಂಗದಿಂದ ತಾವು ಆಚರಣೆ ಮಾಡಿರ್ತಕ್ಕಂಥ ನಿಯಮ ಜಗತ್ತಿಗೆ ಹೇಳ್ತಾ ಇದ್ದಾರೆ. ಏಕಸರೇ ಕೇಲಾ ನೇಮ ದೇವಾದಿರೇ ಕ್ರೋಧ ಕಾಮ. ತುಕೋಬರಾಯರಿಗೆ ಒಬ್ಬ ಯಾಚಕ ಪ್ರಶ್ನೆ ಕೇಳಿದ, ಅಪ್ಪ ತುಕೋಬರಾಯ, ನೀವು ನಿಮ್ಮ ಜೀವನದಲ್ಲಿ ಮಾತನಾಡುವ ಸಂಬಂಧಿತವಾಗಿ, ದೃಷ್ಟಿ ಸಂಬಂಧಿತವಾಗಿ, ಮನಸ್ಸಿನ ಸಂಬಂಧಿತವಾಗಿ ಮೂರು ನಿಯಮದ ಆಚರಣೆಯನ್ನು ನೀವು ಮಾಡಿದ್ದೀರಿ. ಆದರೆ ಮೂರು ನಿಯಮ ಪರಮಾತ್ಮ ಸ್ವೀಕಾರ ಮಾಡಬೇಕಾದ್ರೆ, ಪೂರ್ಣ ಅಸ್ತಿತ್ವಕ್ಕೆ ಹೋಗಿ ಮುಟ್ಟಬೇಕಾದ್ರೆ ಏನು ಮಾಡಿದ್ರಿ? ಏನು ಮಾಡಿಲ್ಲ. ದೇವಾದಿಲೇ ಕ್ರೋಧಕ, ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳನ್ನ ಪರಮಾತ್ಮನಿಗೆ ಅರ್ಪಣೆ ಮಾಡಿ ಬಿಟ್ಟಿದ್ವಿ. ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ನಾವು ನಿಯಮ ಬಹಳ ಮಾಡ್ತೀವಿ, ಮಾಡೋದಿಲ್ಲ ಅಂತಲ್ಲ. ಇಲ್ಲಿ ಸಾಕಷ್ಟು ಹಿರಿಯರಿದ್ದಾರೆ, ಹೌದಲ್ಲ, ತಾಯಂದ್ರಿದ್ದೀರಿ. ನಿಯಮ ನಾವು ಮಾಡ್ತೀವಿ, ಭಕ್ತಿ ಮಾಡ್ತೀವಿ, ಭಜನೆ ಮಾಡ್ತೀವಿ, ಪೂಜೆ ಮಾಡ್ತೀವಿ, ಪುನಸ್ಕಾರ ಮಾಡ್ತೀವಿ, ಲೋಟಾಂಗಣ ಹಾಕ್ತೀವಿ, ಉಪವಾಸನೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಎಂದೂ ದೇವರ ಪ್ರಾಪ್ತಿ ನಮಗಾಗಿಲ್ಲ, ದೇವರ ಕಂಡಿಲ್ಲ, ದೇವರ ಕಾಣೋದಿಲ್ಲ, ತಲೆಯಾಗ ತೆಗೆದು ಹಾಕ್ರಿ, ಭೇಟಿನ ಆಗೋದಿಲ್ಲ, ನಮಗೆ ನೆಮ್ಮದಿನೇ ಇಲ್ಲ, ನೆಮ್ಮದಿ ಸಿಗೋದೂ ಇಲ್ಲ. ಶಬಾಷ್ ಹೇಳ್ತಾ ಇದ್ದಾರೆ, ಅಪ್ಪ ನಾವು ಮಾಡಿರ್ತಕ್ಕಂಥ ಎಲ್ಲ ನೇಮದ, ನಾವು ಮಾಡಿರ್ತಕ್ಕಂಥ ಎಲ್ಲ ನೇಮ ಪೂರ್ಣ ಅಸ್ತಿತ್ವಕ್ಕೆ ಹೋಗಿ ಮುಟ್ಟಬೇಕಾದ್ರೆ ಮೊದಲು ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳು ದೂರ ಆಗಬೇಕು, ಆಮೇಲೆ ಅವು ಸಿದ್ಧಿಗೊಳ್ತವೆ. ನಾವು ಎಷ್ಟು ನಿತ್ಯ ನೇಮವನ್ನು ಮಾಡಿದ್ರು ಕೂಡ ಪರಮಾತ್ಮ ಅದನ್ನ ಲೈ ಪಂಢರಪುರच्या ವಾರ್ಯ केला हो, मरोपर्यंत पंढरपूरला गेला कारण मरताना भरभरून गेला. वारी करत नाही, खोटी वारी. ತುಕೋಬರಾಯರು ಹೇಳ್ತಾ ಇದ್ದಾರೆ, ಸುಮ್ಮನೆ ನೀವು ಪಂಢರಪುರಕ್ಕೆ ಹೋಗೋದು ಬರೋದು ಏಕಾದಶಿ ಶಿಸ್ತಿಲ್ಲ, ನಡೆಯೋದೆ. ಎಲ್ಲಿವರೆಗೂ ನಮ್ಮಲ್ಲಿರ್ತಕ್ಕಂಥ ಕಾಮ ಕ್ರೋಧಾದಿ ವಿಕಾರಗಳು ದೂರ ಆಗೋದಿಲ್ಲವೋ, ನಷ್ಟ ಆಗೋದಿಲ್ಲವೋ. ತುಕೋಬರಾಯರು ಹೇಳ್ತಾ ಇದ್ದಾರೆ, ದೇವಾದಿಲೇ ಕ್ರೋಧ ಕಾಮ, ನಮಗೆ ಅವಾಗ ಈ ಮೂರು ನಿಯಮ ಸಿದ್ಧಿಗೊಂಡಿದ್ದಾವೆ. ತುಕೋಬರಾಯರು ಹೇಳ್ತಾ ಇದ್ದಾರೆ, ಯಥಾಮತಿ ಯಥಾಶಕ್ತಿ ಯಥಾ ಅವಕಾಶ ಸ್ವಲ್ಪದಲ್ಲಿ ವಿಷಯ ಚಿಂತನೆಯನ್ನು ಮಾಡೋಣ. ನಮಗೆ ಬಹುಶಃ 10 ಗಂಟೆ ಯಾಕ್ರಿ ಅಧ್ಯಕ್ಷರೇ? 10 12 12 10 10 12 ಅಂದ್ರೆ 10 ಆಗಿ 12 ನಿಮಿಷ. ರಾಮ ಸ್ವಲ್ಪ ವಾರಿಗೆ ಹೋಗಿ ಬಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಯದ, ಸಂಬಳಸ್ರಿ. ಭವ್ಯ ದಿವ್ಯವಾಗಿರ್ತಕ್ಕಂಥ ಈ ಭಾವಸಾರ ಕ್ಷತ್ರಿಯ ಸಮಾಜದ ಪಾಂಡುರಂಗ ದೇವಸ್ಥಾನದ ಮಹಾರಾಜಪೇಟೆ ವಾರ್ಷಿಕೋತ್ಸವ ಅಖಂಡವಾಗಿ ನಡೀತಾ ಬಂದಿರತಕ್ಕಂಥ ಈ ಉತ್ಸವದಲ್ಲಿ ಇವತ್ತಿನ ದಶಮಿ ವ್ರತಾಚ ಆರಂಭ, ನಿಂಬ್ಯಾಳ ಕೀರ್ತನ ಕಲಾ ಸಮಾರಂಭ, ದೇನೇ ದೋಷ ಏನೂ ಸಂತೋಷ ಭಾವಿನೇ ಅಭಂಗ ಆವಾಗಲೇ ಹಾಡಿದ್ದೀರಿ. ಇವತ್ತು ವ್ರತದ ಆರಂಭದ, ನಮ್ಮ ಕಾರ್ಯಕ್ರಮದ ಆರಂಭದ, ಹೌದಲ್ಲ? ನಾಳಿನ ದಿವಸ ಏಕಾದಶಿ ಪರ್ವಕಾಲ.
ನಾಡಿದ್ದು ಜ್ಞಾನೋಬರಾಯರ ತ್ರಯೋದಶಿ ಸಂಜೀವನಿ ಸಮಾಧಿ ಸೋಹಳ ನಿಮಿತ್ತವಾಗಿ, ಯಾಕಂದರೆ ಜಗತ್ತಿನಲ್ಲಿ ಎಲ್ಲರಿಗೆ ಸದ್ಗುರು ಅಂದಿದ್ದಾರೆ, ಗುರು ಅಂದಿದ್ದಾರೆ, ಹೌದಲ್ಲ, ಶ್ರೀ ಗುರು ಅಂದಿದ್ದಾರೆ. ಆದರೆ ಮಾವುಲಿ ಶಬ್ದ ಜಗತ್ತಲ್ಲಿ ಯಾರಿಗೂ ಹುಟ್ಟಿಲ್ಲ. ವಿಶ್ವ ಮಾವುಲಿ ಜ್ಞಾನೋಬರಾಯರು. ಮಾವುಲಿ म्हणजे कोण? आई. ಸ್ತ್ರೀಲಿಂಗವಾಚಕ ಶಬ್ದ आहे हा बरं का. आई. ಜಗತ್ತಿನ ಬೆನ್ನಿನ ಮೇಲೆ ಯಾರಾದರೂ ತಾಯಿ ಅಂತ ಒಬ್ಬ ಪುರುಷರಿಗೆ ಕರೆದಿದ್ರೆ ಮಾತ್ರ ಅದು ನಮ್ಮ ಜ್ಞಾನೋಬರಾಯರಿಗೆ. ಯಾಕಂದ್ರೆ ಒಂದು ವಿಷಯ ನಿಮ್ಗೆ ಹೇಳ್ತೀನಿ ಸುಮ್ಮನೆ, ಜ್ಞಾನೋಬರಾಯರು ಸಮಾಧಿಗ್ರಸ್ತರಾಗಬೇಕಾದ್ರೆ ನಾಮದೇವರಾಯರು, ಏಕನಾಥರಾಯರು, ಹೌದಲ್ಲ, ಸಾವಂತಮಾಳಿ ಎಲ್ಲ ಇತ್ಯಾದಿ ಸಂತ ಮಹಂದಿಯಾಳಿನೇ ಸಾವಿರಾರು ಜನ ಕೂಡಿದ್ರು. ಹೌದಲ್ಲ, ಜ್ಞಾನೋಬರಾಯರು ಇನ್ನೇನು ಸಮಾಧಿಗೆ ಹೋಗ್ತಾರಲ್ಲ, ಆ ಸಮಯದಲ್ಲಿ ಒಂದು ಪಕ್ಕದಲ್ಲಿ ಕುಂತು ರುಕ್ಮಿಣಿ ಮಾತಾ ಅಳತಿದ್ಳಂತ. ಗೊಳೋ ಅಂತ ಹೇಳಿ ರುಕ್ಮಿಣಿ ತಾಯಿ ಅಳ್ತಾ ಇದ್ರು. ನೀವು ಲಕ್ಷ್ಯ ಕೊಟ್ಟು ಕೇಳ್ರಿ ಅಂದ್ರೆ ನಿಮ್ಗೆ ತಿಳಿತದೆ. ರುಕ್ಮಿಣಿ ಯಾಕೆ ಅಳಬೇಕು? ಜಗತ್ತಿನಲ್ಲಿ ಯಾವ ವಿಷಯಕ್ಕೂ ಕೂಡ ಅಂಟದೆ ಇರ್ತಕ್ಕಂಥ ತಾಯಿ ಲಕ್ಷ್ಮೀ ಮಾತಾ, ಆ ತಾಯಿ ಯಾಕೆ ಅಳಬೇಕು? ಅಳೋ ಅವಶ್ಯಕತೆನೇ ಇಲ್ಲ. ಅಂತ ಲಕ್ಷ್ಮೀ ಮಾತಾ ಕುಂತು ಗೊಳೋ ಅಂತ ಅಳಬೇಕಾದ್ರೆ ಪಾಂಡುರಂಗ ಪರಮಾತ್ಮ ಎದ್ದು ಹೋಗಿ ಕೇಳ್ತಾನವ, ಯಾಕೆ ಅಳ್ತಾ ಇದೀಯ ನೀನು? ನೀನು ಇಲ್ಲಿವರೆಗೂ ಅತ್ತಿದ್ದು ನಾನು ಇತಿಹಾಸದಲ್ಲಿ ನೋಡೇ ಇಲ್ಲ, ಯಾವುದೇ ಅವತಾರದಲ್ಲಿ ಕೂಡ ನೀನು ಅತ್ತಿಲ್ಲ, ಈ ಅವತಾರದಲ್ಲಿ ಕೂಡ ನೀನು ಅತ್ತಿಲ್ಲ, ಆದ್ರೆ ಈ ಸಮಯದಲ್ಲಿ ಈ ಪ್ರಸಂಗದಲ್ಲಿ ಯಾಕೆ ಅಳ್ತಾ ಇದೆಯಾ ಅಂತ ಕೇಳಿದಾಗ ರುಕ್ಮಿಣಿ ಮಾತಾ ಹೇಳ್ತಾ ಇದ್ದಾಳೆ, ದೇವ ದೇವ ಮನೆಯು ರುಕ್ಮಿಣಿ हा एकची योगी देखिला नयनी तेची ज्ञान संजीवनी जाण त्रैलोक्य माझा. ದೇವ ಮನೆಯೋ ರುಕ್ಮಿಣಿ. ಆ ಗೊಳೋ ಅಂತ ಅಳ್ತಾ ಅಳ್ತಾ ರುಕ್ಮಿಣಿ ತಾಯಿ ದೇವರಿಗೆ ಹೇಳ್ತಾ ಇದ್ದಾರೆ, ದೇವ, ಜಗತ್ತಿನಲ್ಲಿ ಎಷ್ಟೋ ಭಕ್ತರನ್ನು ನಾನು ಕಂಡಿದ್ದೀನಿ, ಆದ್ರೆ ಹಾ ಏಕಚಿ ಇವನು ಒಬ್ಬನೇ ಜಗತ್ತಿನ ಸಮಾಧಿ ಸೋಹಳದಲ್ಲಿ ಭಾಗವಹಿಸಿರ್ತಕ್ಕಂಥ ರುಕ್ಮಿಣಿ ಮಾತಾ ಹೇಳ್ತಾ ಇದ್ದಾರೆ, ಇವನು ಒಬ್ಬನ ಯಾವ ಅಸ್ತಿತ್ವದಲ್ಲಿ ನಾನು ಕಂಡಿದ್ದೀನಂದ್ರೆ 12 ವರ್ಷದಿಂದ 22 ವರ್ಷದವರೆಗೂ ಅವರ ಅವಸ್ಥೆ ನೋಡಿದ್ರೆ ಜ್ಞಾನೋಬರಾಯರ ಅವಸ್ಥೆಯನ್ನು ನಾವು ಸ್ವಲ್ಪ ಚಿಂತನೆಯನ್ನು ನೀವು ವರ್ಷ ಕೇಳ್ತಾ ಇರ್ತೀರಿ. ಆದರೆ ತಾಯಿ ರುಕ್ಮಿಣಿ ಮಾತಾ ಅತ್ತಿದ್ದು ನೀವು ಇತಿಹಾಸದಲ್ಲಿ ಕೇಳಿಲ್ಲ. ಆದರೆ ಏಕಮೇವ ಜ್ಞಾನೋಬರಾಯರ ಸಮಾಧಿಗ್ರಸ್ತ ಆಗಬೇಕಾದ್ರೆ ರುಕ್ಮಿಣಿ ಮಾತಾ ಅಳತಿದ್ದಾರೆ. ಏಕಚಿ ಯೋಗಿ, ಇವನಂತ ಯೋಗಿ ಜಗತ್ತಿನಲ್ಲಿ ಯಾರೂ ಇಲ್ಲ, ಇವನಂತ ಜ್ಞಾನಿ ಯಾರೂ ಇಲ್ಲ, ಇವನಂತ ಭಕ್ತನೇ ಯಾರೂ ಇಲ್ಲ. ಏನ್ ತಿಳಿತೈತೆ ಹೇಳ್ರಿ 12ನೇ ವರ್ಷಕ್ಕೆ? ನಮ್ಮ ಹುಡುಗರು ಹೇಳ್ರಿ 16 ವಯಸ್ಸಲ್ಲಿ ಹೋದ್ರೆ ಲवकर उठू नका, बारका येतो, झोपू द्या अजून त्याला, झोपवा त्याला, ನಾವೇ ಕೈಯಿಂದ ಊಟ ಮಾಡಿಸ್ತೀವಿ. ಜ್ಞಾನೋಬರಾಯರ ಜೀವನ ಚರಿತ್ರೆ ಅದಲ್ಲ. ಅಂತ ವಿಶ್ವಮೌಲಿ ಜ್ಞಾನೋಬರಾಯರ ನೈಮಿತ್ಯವನ್ನು ಸಾಧಿಸಿ ಇವತ್ತಿನ ವಾರ್ಷಿಕೋತ್ಸವ ಅಖಂಡ ಧ್ವನಿ ನೀವು ನಡೀತಾ ಬಂದಿದ್ದೀರಿ. ಸ್ವಲ್ಪರಲ್ಲಿ ನಮಗೆ ಒಂದು ತಾಸು ವೇಳೆ ಇದೆ. ಯಥಾಮತಿ ಯಥಾಶಕ್ತಿ ಯಥಾವಕಾಶ ನಾವು ನೀವೆಲ್ಲರೂ ಸೇರಿ ಗುರುವರರ ಗುರುವರೇ ದಾದಾಸಾಹೇಬ್ ಜ್ಞಾನೋಬರಾಯ ತುಕೋಬರಾಯಗಳು, ನಿಮ್ಮೆಲ್ಲರ ಕೃಪಾ ಆಶೀರ್ವಾದ ಅದರಲ್ಲಿ ಇವತ್ತಿನ ಈ ಕೀರ್ತನ ರೂಪಿ ಪುಷ್ಪವನ್ನು ಆ ಪರಮಾತ್ಮನ ಚರಣಕ್ಕೆ ಅರ್ಪಣೆ ಮಾಡಬೇಕಾಗ್ಯದ. ವಾಸ್ತವಿಕವಾಗಿ ನಾನೇನು ಮಹಾನ್ ಕೀರ್ತನಕಾರ, ಮಹಾನ್ ಅಭ್ಯಾಸು, ಮಹಾನ್ ಪ್ರವಚನಕಾರ ಏನೂ ಅಲ್ಲ. ವಾಸ್ಕರ ಪದ ಮೇಲೆ ವಾಸ್ಕರ ಸೇವಕರಾಗಿ ಅವರ ಪಾಯಿಗಳಾಗಿ ನಾವು ಸೇವೆಯನ್ನು ಮಾಡ್ತಾ ಇದ್ದೀವಿ. ಏನೋ ಪ್ರೇಮದ ಸಂಬಂಧ. ನನಗೊಂದು ಮಾತ್ರ ನೆನಪದ, ಅವ್ರ ಹೆಸರು ಗೊತ್ತಿಲ್ಲ. ಕಣ್ಣಪ್ಪನಾಥ, ಅವರು ಕೊಪ್ಪಳ ದಿಂಡಿಯಲ್ಲಿದ್ದಾಗ ಭಾಳ ಸಣ್ಣವನಿದ್ದೆ ನಾನು, ಪಕ್ವಾದ ಬಾರಿಸ್ತಿದ್ವಿ. 4-5 ವರ್ಷ ಹೇಳಿದರು, ते काय बी राहू दे बा, तू एकदा दावणಗೆರೆला यायला पाहिजे, ಅವ್ರು ಹೇಳ್ತಿದ್ರು. ಭಾಳ ಸಲ ಹೇಳಿದ್ದಾರೆ ಅವ್ರು, ನಂಗೆ ನೆನಪದ. ಎಲ್ಲೆಲ್ಲಿ ಭೇಟಿ ಆಗ್ತಿದ್ರಲ್ಲ, ಹುಬ್ಬಳ್ಳಿ ಬೆಂಗಳೂರು ಕಡೆ ಆ ಕಡೆ ಈ ಕಡೆ ಭೇಟಿ ಆದಾಗ ಹೇಳ್ತಿದ್ರು ಅವರು. ಆದರೆ ಅದು ಯೋಗಾಯೋಗ ನಮ್ಮ ಅಧ್ಯಕ್ಷರು ಮೊನ್ನೆ ಕೊಪ್ಪಳ ಪಾಯದಲ್ಲಿ ಅವರು ನಿಮಂತ್ರಣ ಕೊಟ್ಟರು. ಹೆಸರು ಗೊತ್ತಿಲ್ಲ, ನಮ್ಮ ಮಂಜುನಾಥ್ ಮಾಂಡ್ರೆ ಮಹಾರಾಜ ಅವರಂತೂ ನಾವು ಸಣ್ಣವರಿದ್ದಾಗಿಂದ ಪ್ರತಿ ವರ್ಷ ಪಂಢರಪುರದಲ್ಲಿ ಅಲ್ಲಿ ಇಲ್ಲಿ ಭೇಟಿ, ಎಲ್ಲರೂ ಭೇಟಿ ಆಗತ್ತದ, ಆದ್ರೆ ಪರಿಚಯ ಕಮ್ಮಿ. ಭೇಟಿ ಅಂತೂ ಎಲ್ಲರೂ ಆಗ್ತದೆ, ಹೌದಲ್ಲ? ನಾವೆಲ್ಲರೂ ಸೇರಿಗಿರ್ತೀವಿ, ಪರಿಚಯ ಇರುವುದಿಲ್ಲ. ಯಾಕಂದ್ರೆ ಪಂಢರಿ ಸಂಪ್ರದಾಯದಲ್ಲಿ ಪರಿಚಯ ಹತ್ತೋದಿಲ್ಲ, ಒಳಕಲಾಗತ್ नाही. ಪಂಡರೀच्या लोका नाही ಪಾಯ ಪಡು ಜನ एकमेका. ನಾವು ಅವಾಗಲೇ ನಮ್ಮ ಪಂಡರಿ ಸಂಪ್ರದಾಯದಲ್ಲಿ ಸಂತ ಮಹಾತ್ಮರು ಅಗಾಧವಾಗಿರ್ತಕ್ಕಂಥ ಯಾವ ನಿಯಮವನ್ನು ಹಾಕಿದ್ದಾರೆ ಅಂದ್ರೆ, ಯಾವುದೇ ಜಾತಿ ಭೇದ, ಪಂಥ ಭೇದ, ಮತ ಭೇದ, ಧರ್ಮ ಭೇದ, ಕುಲ ಭೇದ, ಗೋತ್ರ ಭೇದ, ವರ್ಣ ಭೇದ ಅವರು ಮಾಡಿಲ್ಲ. सकळास येथे आहे अधिकार, कलियुगी उद्धार हरीचे नामे किंवा यारे यारे लहान थोर याती भरती नारी नर, करावा विचार नलगे चिंता पूर्णासी. ಇರಲಿ. ಅದಕ್ಕಾಗಿ ಪ್ರಥಮತಃ ಪಾಂಡುರಂಗ ಪರಮಾತ್ಮನ ನಮಸ್ಕರಿಸಿ ಕೀರ್ತನ ಸೇವೆ ಪ್ರಾರಂಭ ಮಾಡೋಣ. ಪಾಂಡುರಂಗ पांडुरंगा करू प्रथम नमन, दुसरे चरण संतांची या त्यांच्या कृपादाने कथेचा विस्तारू. बाबाजी सद्गुरुदास तुका काय माझी वाणी मानेल संतासी रंजवू चित्तासी आपुलिया. या मनासी लागू हरिनामाचा छंद आवडी गोविंद गावयासी. नमो ज्ञानेश्वरा करुणाकरा दयाळा तुमचा अनुग्रह लाभलो पावन झालो चराचरी. मूकं करोति वाचालं पंगुं लंघयते गिरिं यत्कृपातमहं वंदे परमानंदमाधवं. तडिध्यास समुनील मेघाव.